ಹಾಯ್ ಹಾಯ್ ಎಲ್ಲರಿಗೂ ಐಲ್ Sarita A cooking and ವ್ಲಾಗ್ಗೆ ಸ್ವಾಗತ. ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಿಮಗೆ ನಾನೊಂದು ಫ್ಯಾಂಟಾಸ್ಟಿಕ್ ಸೂಪರ್ಬ್, ನಿಜವಾಗ್ಲೂ ಸೂಪರ್ಬ್ ಬಿರಿಯಾನಿ ನಾನು ನಿಮಗೆ ಹೇಳಿಕೊಡ್ತೀನಿ. ನೀವು ತಿಂದರೆ ಮತ್ತೆ ಮತ್ತೆ ನೀವು ತಿನ್ನಬೇಕು ಅಂತ ಅನಿಸುವಂತಹ ಸೂಪರ್ ಬಿರಿಯಾನಿ. ಹಾಗೇ ನೀವು ನನ್ನ ಮನೆ ಹುಡ್ಕೊಂಡು ಬಂದು ನನಗೆ ಬಿರಿಯಾನಿ ಮಾಡಿಕೊಡಿ ಅಂತ ನನಗೆ ಹೇಳ್ತೀರಾ, ನಾನು ಖಂಡಿತ ಒಂದು 50 ಜನ ಬಂದರೂ ಕೂಡ ಬಿರಿಯಾನಿ ಮಾಡಿ ಕೊಡ್ತೀನಿ, ಪ್ರಾಮಿಸ್. ನನಗಿಷ್ಟ ಅತಿಥಿ ಸತ್ಕಾರ ಮಾಡೋದೆಲ್ಲ ಬಹಳ ಇಷ್ಟ. ಹಾಗೆ ಈ ಬಿರಿಯಾನಿ ಮಾಡೋದು ಇವತ್ತು ಹೇಗೆ ಅಂತ ನೋಡಿ ಬರೋಣ. ಇದರಲ್ಲಿ ನೋಡಿ, ಕೆಲವರಿಗೆ ಬಿರಿಯಾನಿ ಇಷ್ಟ ಆದರೆ ಮಸಾಲೆ ಇಷ್ಟ ಆಗಲ್ಲ, ಮಸಾಲೆ ಹಾಕಿ ಹಾಕದಂತೆ ಇರಬೇಕು, ಆ ಥರದಂತಹ ಒಂದು ಬಿರಿಯಾನಿ. ಹಾಗೆ ಮತ್ತು ಗಾರ್ನಿಷಿಗೆ ನಾನು ಗೋಡಂಬಿ ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪೆಲ್ಲ ಹಾಕಿದೆ. ಆದರೆ ನೋಡಿ, ಈ ಬಿರಿಯಾನಿಗೆ ಒಂದು ಏನು, ನಮಗೆ ಬಿರಿಯಾನಿ ಸ್ವಲ್ಪ ತಿಂದಾಗಲೇ ನಮಗೆ ಅಯ್ಯೋ ಒಂಥರ ಇದಾಗುತ್ತೆ ಅದರ ಸ್ಮೆಲ್ಲಿಗೆ. ಇದು ಹಾಗಲ್ಲ, ಎಷ್ಟು ತಿಂದರೂ ನಿಮಗೆ ಸಾಕಾಗಲ್ಲ ಅಂತಹ ಒಂದು ಸೂಪರ್ಬ್ ಸೂಪರ್ಬ್ ಬಿರಿಯಾನಿ. ಇಲ್ಲಿ ನಾನು 1.5 ಗ್ಲಾಸ್ ದಾವತ್ ಬಾಸ್ಮತಿ ರೈಸ್ ತಗೊಂಡಿದ್ದೇನೆ. ಅದನ್ನು ಈಗ ಚೆನ್ನಾಗಿ ತೊಳೆದು, ಮೊದಲೇ ತೊಳೆದು ಬಿಡೋಣ. ಆಮೇಲೆ ಒಂದು 20 ನಿಮಿಷ ಅಥವಾ 25 ನಿಮಿಷಗಳ ಕಾಲ ನೆನೆ ಹಾಕಿಡಬೇಕು. ನೆನೆ ಹಾಕಿದ ಮೇಲೆ ನಾವು ತೊಳಿಲಿಕ್ಕೆ ಹೋದರೆ ಕಟ್ಟಾಗುತ್ತಲ್ವ, ಬರೀ ಬಸಿದ್ರೆ ಸಾಕಾಗುತ್ತೆ. ಹಾಗೆ ನಾನು ಇಲ್ಲಿ ಒಂದು 400 ಗ್ರಾಮ್ಸ್ ಚಿಕನ್ ತಗೊಂಡಿದ್ದೇನೆ. 1.5 ಗ್ಲಾಸ್ ಅಕ್ಕಿಗೆ 400 ಗ್ರಾಮ್ಸ್ ಚಿಕನ್ ತೆಗೆದು ತೊಳೆದು ಅದಕ್ಕೆ ನೋಡಿ ಇವಾಗ ಮಸಾಲೆಗಳೆಲ್ಲ ಈಗ ಹಾಕೋದು. ಒಂದು ಮಣ್ಣಿನ ಪಾತ್ರೆಯಲ್ಲಿ, ಯಾವ ಪಾತ್ರೆಯಲ್ಲಾದರೂ ಹಾಕಿ ನೀವು. ಈಗ ಧನಿಯಾ ಬೀಜ ಏನೇನು ಬಿರಿಯಾನಿಗೆ ಹಾಕ್ತೀವಿ ಆ ಮಸಾಲೆಗಳನ್ನೆಲ್ಲ ಹಾಕಿ, ಧನಿಯಾ ಬೀಜ, ಕಾಳು ಮೆಣಸು, ಆಮೇಲೆ ಚಕ್ಕೆ, ಲವಂಗ, ಏಲಕ್ಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಸಿಮೆಣಸಿನಕಾಯಿ, ನಿಮ್ಮ ಬಿರಿಯಾನಿಗೆ ಏನೇನು ಮಸಾಲೆ ಯೂಸ್ ಮಾಡ್ತೀರಾ ಅಂತ ಗೊತ್ತಲ್ವ, ಅದೆಲ್ಲವನ್ನು ಈಗ ಚಿಕನ್ನ ಮೇಲೆ ಹಾಕಬೇಕು. ಪುದೀನ, ಕೊತ್ತಂಬರಿ, ಉಪ್ಪು, ಅರಿಶಿನ, ಒಂಚೂರು ಮೆಣಸಿನ ಪುಡಿ ಎಲ್ಲ ಹಾಕಿ ಚಿಕನ್ನ ನಾವೇನು ಮಾಡಬೇಕು, ಸ್ವಲ್ಪ ನೀರು ಹಾಕಿ ಚಿಕನ್ನಿಗೆ ಈಗ 400 ಗ್ರಾಮ್ಸ್ ಚಿಕನ್ಗೆ ಒಂದು ಅಕ್ಕಿ ಅಳತೆಗೆ ನೀರು ಹಾಕಿ, 1.5 ಗ್ಲಾಸ್ ಅಕ್ಕಿಗೆ ನಾವು ಕರೆಕ್ಟ್ 3 ತಗೊಳ್ಳೋದು ಬೇಡ, ಒಂದು 2.75 ಗ್ಲಾಸ್ ಅಕ್ಕಿ ತಗೊಂಡ್ರೆ, ಇಲ್ಲಾಂದರೆ ಬೆಂದೋಗುತ್ತೆ ಬಿರಿಯಾನಿ. ಆ ಅಕ್ಕಿ ಅಳತೆಗೆ ಇಲ್ಲಿ ನೀರು ಹಾಕೋಣ. ಇವಾಗ ಚಿಕನಿಗೆ ನೀರು ಹಾಕಿ ಚಿಕನ್ನ ಮೊದಲು ಬೇಯಲಿಕ್ಕಿಡಬೇಕು. ಚಿಕನ್ನ ಬೇಯಲಿಕ್ಕೆ ಅದು ಬೇಯ್ತಾ ಇರಬೇಕು. ಚಿಕನ್ ಒಂದು 80% ಚಿಕನ್ ಬೇಯಬೇಕು ನೋಡಿ. ಬೇಯುವಾಗ ಒಂದು ಇಡೀ ಬೆಳ್ಳುಳ್ಳಿ ಅದರ ಮೇಲೆ ಇಡಿ. ಆ ಬೆಳ್ಳುಳ್ಳಿದು ಘಮ ಘಮ ಅಂತ ಆ ಒಂದು ಸ್ಮೆಲ್ ಮಾತ್ರ ಅದಕ್ಕೆ ಬರಬೇಕು.
ಜಾಸ್ತಿ ಬೆಳ್ಳುಳ್ಳಿ ಹಾಕಿ ರುಬ್ಬಿದರೆ ಚೆನ್ನಾಗಿರೋದಿಲ್ಲ. ಈಗ ನೋಡಿ ಚಿಕನ್ ಬೆಂದಿದೆ ನಮ್ಮದು, ಒಂದು 85% ಚಿಕನ್ ಬೆಂದಿತ್ತು. ಇವಾಗ ಇದರಿಂದ ಒಂದೊಂದೇ ಚಿಕನ್ ಪೀಸ್ ತೆಗೆದು ನಿಮ್ಮದು ಈ ಜರಡೆ ಪಾತ್ರೆಗೆ ಹಾಕಿ, ತೂತಿರುವ ಪಾತ್ರೆ ಇದೆಲ್ಲ ಒಂದೊಂದು ಚಿಕನ್ ತಗೊಂಡು ಅದಕ್ಕೆ ಹಾಕಿ. ಈಗ ಬೆಂದಿದೆ ಚಿಕನ್, ಆಲ್ಮೋಸ್ಟ್ ಒಂದು 80 to 85% chicken ಬೆಂದಿದೆ. ಹಾಗೆ ಇದನ್ನು ಒಂದೊಂದೇ ಪೀಸ್ ತೆಗೆದು ಈ ಜರಡೆ ಪಾತ್ರೆಗೆ ಹಾಕಿಡಿ. ಆಮೇಲೆ ನೋಡಿ ಈ ನೀರಲ್ಲಿ ನಾವು ಬಿರಿಯಾನಿ ಮಾಡೋದು. ಆವಾಗ ಇನ್ನೂ ಮಸಾಲೆ ಹಾಕಲಿಕ್ಕಿದೆ, ಚೂರು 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 ಚೂರು, ಹೌದೋ ಅಲ್ವೋ ಹೌದೋ ಅಲ್ವೋ. ಇದು ಎಷ್ಟು ತಿಂದ್ರೂ ನಮಗೆ ಆಸೆ ಹೋಗಲ್ಲ ಅಂತಹ ಒಂದು ಒಳ್ಳೆಯ ಬಿರಿಯಾನಿ. ತುಂಬ ಜಾಸ್ತಿ ಸಮಯ ಕೂಡ ಹಿಡಿಯೋದಿಲ್ಲ. ಈಗ ಈ ನೀರನ್ನು ಬಸಿದು ತೆಗಿಬೇಕು. ಈಗ ಎಲ್ಲ ಮಸಾಲೆ ಹಾಕಿ ಚಿಕನ್ ಬೇಯಿಸಿದ ನೀರಿದೆ ಅಲ್ವಾ, ಇದನ್ನು ಬಸಿದು ತೆಗಿಬೇಕು. ಇದು ಅಕ್ಕಿ ಅಳತೆಗೆ ನಾವು ಹಾಕಿರೋದು. ಸ್ವಲ್ಪ ಒಂದು ಅರ್ಧ ಲೋಟ ಅದು ಬೆಂದು ಬೇಯುವಾಗ ನೀರು ಕಮ್ಮಿ ಆಗುತ್ತಲ್ವ, ಸೊ ಬೇಕಂದ್ರೆ ಒಂದು ಅರ್ಧ ಲೋಟ ಜಾಸ್ತಿ ಹಾಕಿ, ಇಲ್ಲಂದ್ರೆ ಮತ್ತೆ ನೀರಿನ ಕಮ್ಮಿ ಇದ್ದರೆ ನೀರು ಹಾಕಿ ಚೂರು, ಪರವಾಗಿಲ್ಲ. ಈಗ ಇದನ್ನು ಸರಿಯಾಗಿ ಹಿಂಡಿ ಇದರ ನೀರನ್ನೆಲ್ಲ ತೆಗಿಬೇಕು. ಇವಾಗ ನೋಡಿ ಎಲ್ಲ ಮಸಾಲೆಯು ಮತ್ತು ಚಿಕನ್ ಬೆಂದ ನೀರದು. ಇವಾಗ ನಾವು ತೊಳೆದಿಟ್ಟ ಅಕ್ಕಿನ ಬಸಿಬೇಕು, ನೀರಿಲ್ಲದಂತೆ ಇದನ್ನು ಬಸಿದು ತೆಗಿಬೇಕು ಅಕ್ಕಿನ. ನೋಡಿ ಇದಾಗಲೇ ನಾವು 20 ನಿಮಿಷಗಳ ಕಾಲ ನೆನೆ ಹಾಕಿದ್ವು. ನಾವು ತೊಳೆದು ನೆನೆ ಹಾಕಿದ್ದಕ್ಕೆ ಮತ್ತೊಂದು ಸಲ ತೊಳೆಯುವ ಅವಶ್ಯಕತೆ ಇಲ್ಲ. ಹಾಗಾಗಿ ನೋಡಿ ತೊಳೆದು ಇಟ್ಟ ಅಕ್ಕಿ, ಬೇಯಿಸಿದ ಚಿಕನ್, ಆಮೇಲೆ ಎಲ್ಲ ಮಸಾಲೆಯ ನೀರು. ಈಗ ನಾನಿವತ್ತು ಸ್ಟೀಲ್ ಪಾತ್ರೆಯಲ್ಲಿ ಮಾಡಿದ್ದು. ಸ್ಟೀಲ್ ಪಾತ್ರೆಯಲ್ಲೆಲ್ಲ ಬಿರಿಯಾನಿ ಮಾಡಲಿಕ್ಕೆ ಹೋಗಬೇಡಿ, ಯಾಕಂದ್ರೆ ನನಗೆ ಚಿಕ್ಕ ಪಾತ್ರೆ ಬೇರೆ ಯಾವುದು ಇರಲಿಲ್ಲ, ಸ್ವಲ್ಪ ದೊಡ್ಡ ಪಾತ್ರೆ ಮತ್ತು ತೀರಾ ಚಿಕ್ಕದಿದೆ. ಹಾಗಾಗಿ ಸ್ಟೀಲ್ ಪಾತ್ರೆಗೆ ನಾನೀಗ 2.5 ಸ್ಪೂನ್ ತುಪ್ಪ ಹಾಕಿದೆ. ಈ ತುಪ್ಪ ಬಿಸಿ ಆದಮೇಲೆ ನಾನಿವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಒಂದು ಲೈಟ್ ಬ್ರೌನ್ ಕಲರಿಗೆ ಬರಬೇಕು. ಲೈಟ್ ಬ್ರೌನ್ ಕಲರಿಗೆ ಬರುವ ತನಕ ಫ್ರೈ ಮಾಡಿ ಒಂದು ಅರ್ಧ ಬೆಂದಿದೆ ಅಂತ ಆಗುವಾಗ ನಾನು 5 ಹಸಿಮೆಣಸಿನಕಾಯಿನ ಕಟ್ ಮಾಡಿ ಹಾಕಿದೆ. ಈಗ ಈರುಳ್ಳಿ ಬೆಂದ ಮೇಲೆ ಈ ಹಸಿಮೆಣಸಿನ್ಕಾಯಿ ಹಾಕಿದೆ. ಹಸಿಮೆಣಸಿನ್ಕಾಯಿ ಹಾಕಿದ ಮೇಲೆ ನಾನು 4 ಏಲಕ್ಕಿ, 2 ಲವಂಗ, ಒಂದು ತುಂಡು ಚಕ್ಕೆ, ಆಮೇಲೆ ನಕ್ಷತ್ರ ಹೂವು. ಅದಕ್ಕಿಂತ ಮೊದಲು ಎಲ್ಲ ಮಸಾಲೆಗಳು ನಾವು ಚಿಕನ್ ಬೇಯುವಾಗ ಹಾಕಿದ್ದೀವಿ. ಮಸಾಲೆ ಸ್ಮೆಲ್ಲು ಜಾಸ್ತಿ ಬಂದರೆ ಬಿರಿಯಾನಿ ತಿನ್ನಲಿಕ್ಕಾಗಲ್ಲ. ಇದಂತೂ ಸೂಪರ್ಬ್ ಬಿರಿಯಾನಿ, ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಬೇಕು ಆಯಿತಾ. ಇವಾಗ ನೋಡಿ ಚಿಕನ್ನ ನೀರು ಹಾಕ್ತಾಯಿದ್ದೀನಿ ನೋಡಿ.
ಮೊದಲೇ ನಾವು ಉಪ್ಪು ಹಾಕಿದ್ದೀವಿ, ಇನ್ನು ಬೇಕಂದರೆ ನೋಡಿಕೊಂಡು ಉಪ್ಪು ಹಾಕಿ, ಇಲ್ಲಾಂದರೆ ಬಿರಿಯಾನಿಗೆ ಜಾಸ್ತಿ ಉಪ್ಪಾಗುತ್ತೆ. ಮೊದಲು ನಾವು ಮಸಾಲೆ ಚಿಕನೆಲ್ಲ ಬೇಯಿಸುವಾಗ ನಾವು ಉಪ್ಪು ಹಾಕಿದ್ದೇವೆ. ಈಗ ನೋಡಿ, ನಾನು ಒಂದು 5 ಪುಡಿ ಮಿಕ್ಸ್ ಮಾಡಿ ಒಂದು ಪುಡಿ ಮಾಡಿ ಇಟ್ಟಿದ್ದೇನೆ. ಯಾವುದು ಧನಿಯಾ ಪುಡಿ, ಆಮೇಲೆ ಗರಂ ಮಸಾಲೆ ಪುಡಿ, ಜೀರಾ ಪುಡಿ, ಚಿಕನ್ ಮಸಾಲೆ ಪುಡಿ ಅದೆಲ್ಲ ಸೇರಿಸಿ ನಾನೊಂದು 3/4 ಸ್ಪೂನ್ ಹಾಕಿದೆ. ಇವಾಗ ನಾನು ಬೇಯಿಸಿಟ್ಟ ಚಿಕನ್ ಹಾಕಿದೆ. ನಾವೊಂದು 85% ಬೇಯಿಸಿಟ್ಟಿದ್ದಲ್ವ, ಚಿಕನ್ ಹಾಕಿದೆ. ಈಗ ಕುದಿಯುವಾಗ ಅಕ್ಕಿ ಹಾಕಬೇಕು. ಇನ್ನು ಇದನ್ನು ಸಿಮ್ಮಲ್ಲಿಟ್ಟು ಬೇಯಿಸಬೇಕು. ಯಾಕಂದರೆ ದೊಡ್ಡ ಫ್ಲೇಮಲ್ಲಿ ಇಟ್ಟರೆ ಅನ್ನ ಬೇಯಲ್ಲ ಮತ್ತು ಸೀದು ಹೋಗುತ್ತೆ. ಈಗ ಮುಚ್ಚಿ ಇಟ್ಟು ಸಿಮ್ಮಲ್ಲಿಟ್ಟು ನಾವು ಬೇಯಿಸಬೇಕು. ಎಷ್ಟು ಬೇಗನೆ ಆಗುತ್ತೆ ನೋಡಿ ಇದು. ನಾವೆಲ್ಲ ವೀಡಿಯೋ ಎಲ್ಲ ಮಾಡೋದ್ರಿಂದ ಸ್ವಲ್ಪ ತಡ ಆಗುತ್ತೆ, ಬಿಟ್ಟರೆ ಪಟ ಪಟ ಅಂತ ಆಗುವ ಟೇಸ್ಟಿ ಬಿರಿಯಾನಿ ತುಂಬಾ ಚೆನ್ನಾಗಿರುತ್ತೆ. ಯಾವಾಗಲೂ ನಾವು ಏನು ಮಾಡುವಾಗಲೂ ಸ್ವಲ್ಪ ಕಮ್ಮಿ ಮಾಡಿದ್ರೇ ನಮಗೆ ಚೆನ್ನಾಗಿರುತ್ತೆ ಅನ್ನಿಸುತ್ತೆ ನನಗೆ. ಈಗ ನೋಡಿ, ಆಲ್ಮೋಸ್ಟ್ ಅಕ್ಕಿ ಬೆಂದಿದೆ. ಇವಾಗ ಖಾರ ಕಮ್ಮಿ ಇದ್ದರೆ ಒಂಚೂರು ಖಾರದ ಪುಡಿ ನೀವು ಹಾಕ್ಬೋದು. ಖಾರ ಕಮ್ಮಿ ಅನ್ನುವರು ಹಾಕಬೇಡಿ. ನಮಗೆಲ್ಲದಕ್ಕೂ ಒಂಚೂರು ಖಾರ ಇದ್ರೇ. ನಾನು ಇವಾಗ ಒಂದು ಅರ್ಧ ಸ್ಪೂನು ನಾನು ಗುಂಟೂರು ಮೆಣಸಿನ ಪುಡಿ ಹಾಕಿದೆ, ಅರ್ಧ ಸ್ಪೂನಿಗಿಂತಲೂ ಕಮ್ಮಿ ಹಾಕಿದೆ. ಇವಾಗ ನೋಡಿ ಅಲ್ಲೇ ಬೇಯ್ತಾ ಇರಲಿ. ಇವಾಗ ಅದರ ಮೇಲೆ ಬೇಯಿಸಿಟ್ಟ ಬೆಳ್ಳುಳ್ಳಿನ ಮತ್ತೆ ಇಡಬೇಕು. ಇವಾಗ ನೋಡಿ ಸಿಮ್ಮಲ್ಲಿದೆ ಸ್ಟವ್, ಅಲ್ಲೇ ಬೇಯುತ್ತೆ. ಅಷ್ಟೊತ್ತಿಗೆ ನಾವು ಆ ಕಡೆ ಈರುಳ್ಳಿ, ಗೋಡಂಬಿ ಇದನ್ನೆಲ್ಲ ಫ್ರೈ ಮಾಡೋಣ. ಆಮೇಲೆ ಸ್ವಲ್ಪ ಧನಿಯಾ ಏನು ಹೇಳೋದು, ಧನಿಯಾ ಎಲೆ, ಕೊತ್ತಂಬರಿ ಸೊಪ್ಪು, ಸಾರಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಒಂಚೂರು ಕಟ್ ಮಾಡಿಡೋಣ. ಇದು ಮುಕ್ಕಾಲು ಇವಾಗ ಬೆಂದಿದೆ. ಮುಕ್ಕಾಲು ಬೇಯುವಾಗ ಅಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಧನಿಯಾ ಸೊಪ್ಪಲ್ಲ, ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಪುದೀನ ಸೊಪ್ಪು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಹಾಗೆ ಈರುಳ್ಳಿನ ಕೆಂಪು ಬರುವ ತನಕ ಫ್ರೈ ಮಾಡಬೇಕು. ಈಗ ಚಿಕನ್ ಬಿರಿಯಾನಿ ರೆಡಿಯಾಗಿದೆ. ಇವಾಗ ನೋಡಿ ನಾನು ಧನಿಯಾ ಎಲೆ ಅಥವಾ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಆಮೇಲೆ ಪುದೀನ ಹಾಕ್ತಾಯಿದ್ದೀನಿ. ಇವಾಗ ಕೊನೆಯಲ್ಲಿ ನಾನು ಗೋಡಂಬಿ, ತುಪ್ಪದಲ್ಲಿ ಹುರಿದಿಟ್ಟ ಗೋಡಂಬಿ ಮತ್ತು ಈರುಳ್ಳಿಯನ್ನು ಹಾಕಬೇಕು. ಅಲ್ಲಿಗೆ ನಮ್ಮ ಬಿರಿಯಾನಿ ಕತೆ ಮುಗೀತು. ಇದು ತುಂಬ ಚೆನ್ನಾಗಿರುತ್ತೆ, ಜಾಸ್ತಿ ಕೆಲಸನೂ ಇಲ್ಲ, ಜಾಸ್ತಿ ಬಿರಿಯಾನಿ ಸ್ಮೆಲ್ಲು ಕೂಡ ನಮಗೆ ಬರಲ್ಲ. ಹಾಗಾಗಿ ಪ್ರತಿಯೊಬ್ಬರೂ ಮನೆಯಲ್ಲಿ ಮಾಡಿ ನೋಡಿ. ಹಾಗೆ ನನ್ನ ಈ ಒಂದು ಬಡ ಚಾನಲ್ನ ನೀವೆಲ್ಲ ಸಪೋರ್ಟ್ ಮಾಡಬೇಕು. ಯಾಕೆ ಸಪೋರ್ಟ್ ಮಾಡಲ್ಲ? ನಾನು 2 ಸಲ ಲೈವ್ಗೆ ಬಂದೆ, ಯಾರಿಗೆ ನಾನು ಗೊತ್ತೇ ಇಲ್ಲ, ಒಬ್ಬರೂ ನೋಡಿಲ್ಲ. ನೋಡಿ ನಮ್ಮ ಚಿಕನ್ ಬಿರಿಯಾನಿ ನೋಡಿ, ಘಮ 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 ಅನ್ನುವ ಚಿಕನ್ ಬಿರಿಯಾನಿ. ನಾನು ಮೊಸರು ತಿನ್ನಲ್ಲ, ಹಾಗಾಗಿ ನಾನು ಇದನ್ನು ಉಪ್ಪಿನಕಾಯಿ ಜೊತೆ ತಿಂದೆ.
ಕೆಲವರು ಏನು ಮೊಸರು ಬಜ್ಜಿ ಅಂತೆಲ್ಲ ಮಾಡ್ತಾರಲ್ವ, ರೈತ ಮೊಸರು ಬಜ್ಜಿ. ನಮಗೆ ಹಾಲಿನ ಪ್ರಾಡಕ್ಟ್ ನಮಗೆ ಯಾರಿಗೂ ಆಗೋದಿಲ್ಲ. ಹಾಗಾಗಿ ನಾನು ಉಪ್ಪಿನಕಾಯಿ ಜೊತೆ ತಿಂದೆ, ಸೂಪರಾಗಿದೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಹಾಗೆ I Sarita ಅನ್ನುವ ಈ ಬಡ ಮೇಡಮ್ಗೆ ಸಪೋರ್ಟ್ ಮಾಡಿ. ನಿಮಗೆ ನಾನು ಸಪೋರ್ಟ್ ಮಾಡ್ತೀನಿ. ನಾನು ಎಷ್ಟೆಷ್ಟು ಒಳ್ಳೆ ಅಡುಗೆ ಮಾಡ್ತೀನಿ. Tata, bye, see you, take care.